ನಮಸ್ತೆ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ನವರಾತ್ರಿಯ ಮೂರನೇ ದಿನವಾದ ಅಂದರೆ ಐದನೇ ತಾರೀಕು ಶನಿವಾರ ನಮಗೆ ಮೂರನೇ ದಿನಕ್ಕೆ ಬರುತ್ತೆ ನವರಾತ್ರಿಯ ದಿನ. ಆ ದಿನ ನಾವು ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಬೇಕಾಗುತ್ತೆ, ಅಂದರೆ ಪೂಜೆ ಮಾಡಬೇಕಾಗುತ್ತೆ. ಆಕೆಗೆ ಇಷ್ಟವಾಗುವಂತಹ ಬಣ್ಣ ಗ್ರೇ ಕಲರ್, ಅಂದರೆ ಬೂದು ಬಣ್ಣ. ಇನ್ನು ಆಕೆಗೆ ಇಷ್ಟಪಡುವಂತಹ ನೈವೇದ್ಯ ಅಂದರೆ ರಸಾಯನ, ಅಂದರೆ ಹಣ್ಣುಗಳ ರಸಾಯನವನ್ನು ನಾವು ಮಾಡಿ ಆಕೆಗೆ, ಅಥವಾ ಜೇನುತುಪ್ಪವನ್ನು ಹಾಕಿದಂತಹ ಯಾವುದೇ ಒಂದು ಖಾದ್ಯವನ್ನು ಮಾಡಿ ಆಕೆಗೆ ನೈವೇದ್ಯಕ್ಕೆ ಸಮರ್ಪಣೆ ಮಾಡಬಹುದು. ಹಣ್ಣಿನ ರಸಾಯನ ಮಾಡಿದ್ರೆ ಅಂದರೆ ನೀವೆಲ್ಲ ಬಾಳೆಹಣ್ಣು, ಸೇಬು ಇದನ್ನೆಲ್ಲ ತಂದಿರ್ತೀರಲ್ವ ನೈವೇದ್ಯಕ್ಕೆ, ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಬೆಲ್ಲ ಹಾಕ್ಬಿಟ್ಟು ನೈವೇದ್ಯ ಮಾಡಿದ್ರೂ ಕೂಡ ಆಗುತ್ತೆ. ಇದು ಚಂದ್ರಘಂಟಾದೇವಿಯ ಮೂರನೇ ದಿನದ ಪೂಜೆ. ಇನ್ನು ಚಂದ್ರಘಂಟಾದೇವಿಗೆ ಇಷ್ಟವಾಗುವಂತಹ ನೈವೇದ್ಯ ಹೇಳಿದ್ದೇನೆ, ಬಣ್ಣ ಹೇಳಿದ್ದೇನೆ. ನಾವು ಅದೇ ಬಣ್ಣದ ಬಟ್ಟೆಯನ್ನು ಹಾಕ್ಬೇಕಂತ ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದೀರಾ. ನಿಮ್ಮ ನಿಮ್ಮ ಅನುಕೂಲ, ನಿಮಗೆ ಇಷ್ಟವಿದ್ದರೆ ಖಂಡಿತವಾಗ್ಲೂ ಹಾಕ್ಬೋದು. ಇಷ್ಟ ಇಲ್ಲ ಅಂದರೆ ಆದಷ್ಟು ನಿಮಗೆ ಯಾವುದು ಮನೆಯಲ್ಲಿ ಅವೈಲೇಬಲ್ ಇದೆಯೋ ಆ ಬಟ್ಟೆಯನ್ನೇ, ಅಂದರೆ ಮಡಿ ವಸ್ತ್ರವನ್ನು ಸಮ ಹಾಕ್ಕೊಂಡು ನೀವು ಪೂಜೆಯನ್ನು ಮಾಡಬಹುದು. ಮತ್ತು ತುಂಬ ಜನ ಕೇಳಿರೋದು ಸೀರೆ ಉಟ್ಕೊಳ್ಬೇಕಾ ಅಥವಾ ಬೇರೆ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಕಳಶವನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಅಖಂಡ ದೀಪವನ್ನು ಪ್ರತಿಷ್ಠಾಪನೆ ಮಾಡಿದರೆ ನೀವು ದಯವಿಟ್ಟು ಸೀರೆ ಉಟ್ಕೊಂಡು ಮಾಡಿ. ಇನ್ನು ನಮ್ಮ ಬನ್ನಿ ಮರಕ್ಕೆ ಹೋಗುವಂಥವ್ರಿದ್ದರೆ ಬಣ್ಣದ ಅಂದರೆ ಆ ದಿನದ ಬಣ್ಣದ ಕಲರ್ನ ಡ್ರೆಸ್ ಹಾಕ್ಕೊಂಡು ಹೋಗೋರು ಹೋಗ್ಬೋದು. ಅಥವಾ ನೀವು ಡ್ರೆಸ್ ಹಾಕ್ಕೊಂಡು ನಿಮಗೆ ಅನುಕೂಲ ಆಗೋದಾಗಿದ್ದರೆ ಡ್ರೆಸ್ ಹಾಕ್ಕೊಂಡು ಹಾಕ್ಕೊಂಡು ಕೂಡ ನೀವು ಹೋಗಿ ಪೂಜೆ ಮಾಡಬಹುದು. ಆದರೆ ಅಖಂಡ ದೀಪವನ್ನು ಇಟ್ಟಿರೋರು ಅಥವಾ ನವರಾತ್ರಿಯಲ್ಲಿ ನೀವು ಕಳಶವನ್ನು ಕಳಶ ಇಟ್ಟು ಪೂಜೆ ಮಾಡೋರು, ದೇವಿಗೆ ಒಂಬತ್ತು ದಿನ ನೀವು ಮಡ್ಲಕ್ಕಿಯನ್ನು ಅರ್ಪಿಸ್ತಾ ಇದ್ದೀರಾ ಅಂದರೆ ಆ ದಿನ ನೀವು ಸೀರೆಯನ್ನು ಉಡಲೇಬೇಕು. ಅಂದರೆ ಅಂಚು ಮತ್ತು ಸೆರಗಿರುವಂತಹ ಸೀರೆಯನ್ನು ಉಡಲೇಬೇಕು. ಅಂಚಿಲ್ಲದಂತಹ ಸೀರೆಗೆ ಮತ್ತು ಸೆರಗಿಲ್ಲದಂತಹ, ಅಂದರೆ ಮುಸುಕು ಅಂತ ಹೇಳ್ತೀವಿ ನೋಡಿ, ಆ ಮುಸುಕಿಲ್ಲದಂತಹ ಸೀರೆಯನ್ನು ಉಡೋ ಹಾಗಿಲ್ಲ. ಮುಸುಕಿಲ್ಲ ಅನ್ನೋದಂದರೆ ಅಂದರೆ ಸೀರೆ ತುದಿಯಿಂದ ಉಡ್ಜರ್ಗಿನಿಂದ ಹಿಡಿದು ಕೊನೆಯವರೆಗೂ ಕೂಡ ಒಂದೇ ಅಂಚುಗಳು ಇಲ್ಲದೆ ಹಾಗೆ ಒಂದೇ ಥರವಾಗಿರುತ್ತಲ್ಲ, ಅದಕ್ಕೆ ನಾವು ಅಂಚು ಮುಸುಕಿರುವಂತಹ ಸೀರೆ ಅಂತ ಕರಿತೀವಿ. ಈ ರೀತಿಯ ಸೀರೆಯನ್ನು ಉಡೋ ಹಾಗಿಲ್ಲ. ಅಂಚು ಮುಸುಕಿರುವಂತಹ ಸೀರೆಯನ್ನು ಉಟ್ಕೊಂಡು ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಈ ತಾಯಿಗೆ ಚಂದ್ರಘಂಟಾ ದೇವಿಗೆ ನೀವು ಹನ್ನೆರಡು ನಾಮಾವಳಿಯನ್ನು ಎಲ್ಲಿ ಹೇಳ್ಬೇಕು ಅಂತ ಕೇಳಿದ್ದೀರಾ. ಹನ್ನೆರಡು ನಾಮಾವಳಿಯನ್ನು ನೀವು ಮನೆಯಲ್ಲಿ ಕಳಶ ಸ್ಥಾಪನೆ, ಘಟ ಸ್ಥಾಪನೆ ಮಾಡೋರಿದ್ರೆ ದೀಪದ ಮುಂದೆ ಅಥವಾ ಕಳಶದ ಮುಂದೆ ಹನ್ನೆರಡು ನಾಮಾವಳಿಯನ್ನು ಹೇಳ್ಬಹುದು. ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅನ್ನೋರು ಶಮಿ ವೃಕ್ಷಕ್ಕೆ ನೀವು ಪೂಜೆಗೆ ಹೋಗ್ತಿರಲ್ಲ, ಅಲ್ಲೇ ಈ ಹನ್ನೆರಡು ನಾಮಾವಳಿಯನ್ನು, ಚಂದ್ರಘಂಟಾ ದೇವಿಯ ಹನ್ನೆರಡು ನಾಮಾವಳಿಯನ್ನು ನೀವು ಅಲ್ಲೇ ಹೇಳಿ ಅಕ್ಷತೆ ಹಾಕಿ ಬರಬಹುದು. ಈ ತುಂಬ ಜನ ಕೇಳೋದು ವೀಳ್ಯದೆಲೆ ಬಗ್ಗೆ. ವೀಳ್ಯದೆಲೆಯನ್ನು ಯಾವ ದಿಕ್ಕಿಗೆ ಇಡಬೇಕು ಅಂತ. ವೀಳ್ಯದೆಲೆಯನ್ನು ದೇವಿಯ ಮುಂಭಾಗಕ್ಕೆ, ತೊಟ್ಟನ್ನು ನೀವು ದೇವಿಯ ಭಾಗಕ್ಕೆ ಅಂದರೆ ದೇವಿಗೆ ಮುಖವಾಗಿ ಇಡಬೇಕು. ತುದಿಯ ಭಾಗ ಬರುತ್ತೆ ನೋಡಿ, ಅದು ನಮ್ಮ ಕಡೆ ಇರಬೇಕು. ಅಂದರೆ ಕಾರಣ ಏನು ಅಂದರೆ, ತೊಟ್ಟಿನ ಭಾಗ, ಅಲ್ಲಿ ತೊಟ್ಟಿನಲ್ಲಿ ಅಹಂಕಾರ ಅಂದರೆ ತೊಟ್ಟಿನ ಭಾಗದಲ್ಲಿ ಅಹಂಕಾರವಿರುತ್ತಂತೆ ಮತ್ತು ತುದಿಯ ಭಾಗದಲ್ಲಿ ದರಿದ್ರ ಲಕ್ಷ್ಮಿ ಇರುತ್ತಂತೆ. ಅದೆರಡನ್ನೂ ಕೂಡ ತೆಗೆದು ನಾವು ಎಲಡಿಕೆಯನ್ನು ಹಾಕೋದನ್ನು ನಾವು ನೋಡಿದ್ದೇವೆ. ಹಾಗಾಗಿ ತೊಟ್ಟಿನ ಭಾಗವನ್ನು ನೀವು ದೇವಿಗೆ ಹಾಕಿ ಆ ತುದಿಯ ಭಾಗವನ್ನು ನೀವು ಇಟ್ಟುಕೊಂಡು ಪೂಜೆ ಮಾಡೋದ್ರಿಂದ ಅಥವಾ ನೀವು ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಆ ಲಕ್ಷ್ಮಿ ಅನ್ನೋದೇನಿದೆ ಅಂದರೆ ದರಿದ್ರತನದ ಒಂದು ಅಲಕ್ಷ್ಮಿ ಏನಿದೆ ಆ ಅಲಕ್ಷ್ಮಿಯನ್ನು ಹೋಗಲಾಡಿಸ್ಲಿಕ್ಕೆ ಲಕ್ಷ್ಮಿಯ ಮತ್ತು ನಾರಾಯಣರ ಆಹ್ವಾನ ಮಾಡಲಿಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಹಾಗೂ ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ನಡ್ಕೊಂಬಂದಿದೆ ಹಾಗೆ ಮಾಡಿ. ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ದಯವಿಟ್ಟು ನಿಮ್ಮ ಪದ್ಧತಿಯನ್ನು ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯದಾಗಿದ್ದರೆ ದಯವಿಟ್ಟು ಕೇಳಿ. ನಿಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದ್ದು ನೀವು ನಾಲ್ಕೈದು ಕಡೆ ನೋಡಿ ತಿಳ್ಕೊಂಡು ಅಥವಾ ಕೇಳಿ ತಿಳ್ಕೊಂಡಿದ್ರೆ ಅದನ್ನು ದ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ. ನಿಮ್ಮ ಪದ್ಧತಿಯನ್ನು ನೀವು ಅನುಸರಿಸ್ಕೊಂಡು ಹೋಗೋದು ಒಳ್ಳೆಯದು. ಇನ್ನು ವಿಧವಾ ಸ್ತ್ರೀಯರು ಅಂದರೆ ವಿಧವೆಯರು ನಾವು ಈ ನವರಾತ್ರಿ ಪೂಜೆಯನ್ನು ಹಿಡಿಬೋದಾ ಅಂತ ಕೇಳಿದ್ದೀರಾ. ವಿಧವಾ ಸ್ತ್ರೀಯರು ಅಂದರೆ ನಿಮ್ಮ ಅರಿಶಿನ ಕುಂಕುಮವನ್ನೆಲ್ಲ ಹುಟ್ಟಿದಾಗಿಂದ ಹಾಕ್ಕೊಂಬಂದಿರೋದ್ರಿಂದ ತೊಂದರೆ ಇಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿರ್ಬೋದು, ಹೆಣ್ಮಕ್ಳಿರ್ಬೋದು, ಅಥವಾ ಕನ್ಯೆಯರು ಇರ್ಬೋದು, ಅವರ ಕೈಯಲ್ಲಿ ಪೂಜೆ ಮಾಡಿಸಿ ನಂತರ ನೀವು ಅದಕ್ಕೆ ಒಂದು ಹೂವನ್ನು ಇರಿಸೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ನೀವೇ ಕಳಶ ಪ್ರತಿಷ್ಠಾಪನೆಯನ್ನು ಮಾಡೋ ಹಾಗಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದೊಂದು ನನ್ನ ಸಣ್ಣ ರಿಕ್ವೆಸ್ಟು. ಕಳಶ ಪ್ರತಿಷ್ಠ ಪ್ರತಿಷ್ಠಾಪನೆಯನ್ನು ಮಾಡೋದಾದರೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಮುತ್ತೈದೆಯರು ಬೇರೆ ಇದ್ದರೆ ಅವ್ರ ಕೈಲಿ ಸ್ಥಾಪನೆಯನ್ನು ಮಾಡಿಸಿ ನಂತರ ನೀವು ಪ್ರತಿದಿನ ಒಂದೊಂದು ಹೂವನ್ನು ಇಡೋದ್ರಲ್ಲಿ ಖಂಡಿತವಾಗ್ಲೂ ತಪ್ಪಿಲ್ಲ. ಇದು ನನ್ನ ಅಭಿಪ್ರಾಯ. ಹೆಚ್ಚು ಬೇರೆ ಕಡೆ ಯಾರಾದರೂ ಗುರುಗಳನ್ನು ಅಥವಾ ಭಟ್ಟಾಚಾರ್ಯಗಳನ್ನು ತಿಳ್ಕೊಂಡು ನೀವು ಮಾಡೋದು ಬಹಳ ಒಳ್ಳೆಯದು. ಇನ್ನು ನವರಾತ್ರಿಯಲ್ಲಿ ನಾವು ಮನೆಯಲ್ಲಿ ಪ್ರತಿದಿನ ನೆಲವನ್ನು ಒರೆಸ್ಬೇಕಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಹೌದು. ನವ ಅಂದರೆ ಒಂಬತ್ತು, ಒಂಬತ್ತು ರಾತ್ರಿಗಳಲ್ಲಿ ಕೂಡ ನೀವು ಅಂದರೆ ನವರಾತ್ರಿಯಲ್ಲಿ ದೇವ ದೇವರ ಮನೆಯನ್ನು ಮಾತ್ರ ಅಲ್ಲ, ಇಡೀ ಮನೆಯನ್ನೇ ಸ್ವಚ್ಛಗೊಳಿಸಿ ಪೂಜೆ ಮಾಡೋದು ಬಹಳ ಒಳ್ಳೆಯದು. ಇದಿಷ್ಟು ಕೂಡ ನವರಾತ್ರಿಯ ಮೂರನೇ ದಿನದ ಇದಿಷ್ಟು ಕೂಡ ನವರಾತ್ರಿಯ ಮೂರನೇ ದಿನದ ವಿಡಿಯೋವಾಗಿದೆ. ಧನ್ಯವಾದಗಳು.